Humnabad taluka Vaddankera ಗ್ರಾಮದ ನಿವಾಸಿ ಶ್ರೀಮತಿ ರೇಣುಕಾರವರು ದುಃಖದೊಳಗಿಂದ ಬಲಿಷ್ಠ ನಾಯಕಿಯೆಡೆಗೆ. ಇವರು ORBIT ಸಂಸ್ಥೆಯ ಮಹಿಳಾ ಸ್ವಸಹಾಯ ಸಂಘದಲ್ಲಿ 20 ವರ್ಷಗಳಿಂದ ಸಕ್ರಿಯವಾಗಿ ಭಾಗವಹಿಸಿ ಜೀವನವನ್ನು ಸಂಪೂರ್ಣ ಬದಲಾಯಿಸಿಕೊಂಡಿದ್ದಾರೆ. ಗಂಡನ ನಿಧನದ ನಂತರವೂ ಹಿಂದೇಟು ಇಲ್ಲದೆ ಸಂಸ್ಥೆಯ ಮಾರ್ಗದರ್ಶನದಲ್ಲಿದ್ದ ವಿವಿಧ ಸರ್ಕಾರಿ ಸೌಲಭ್ಯಗಳನ್ನು ಪಡೆದು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸುತ್ತಿದ್ದಾರೆ ಮತ್ತು ಈಗ ಹೊಸ ಮನೆ ಕಟ್ಟುತ್ತಿದ್ದಾರೆ. ತಮ್ಮ ಬದುಕಿನಲ್ಲಿ ಬೆಳಕು ತರುತ್ತಿದ್ದ ORBIT ಸಂಸ್ಥೆಗೆ ತುಂಬು ಹೃದಯದಿಂದ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ.
ನಮಸ್ಕಾರ ರೀ, ನನ್ನ ಹೆಸರು ರೇಣುಕಾ ರೀ. ನಮ್ಮ ಮನೆಯವ್ರ ಹೆಸರು ಬಾಬುರಾವ್ ರೀ. ನಮ್ಮ ಊರು ಒಡನ್ಕೆರೆ ರೀ. ಒಡನ್ಕೆರೆ ಊರದಾಗ ಒಂದು ಸಂಘ ಮಾಡಿದೇವೆ ರೀ. ಆರ್ಬಿಡ್ದವ್ರು ಬಂದು ಎಲ್ಲ ಮಾಹಿತಿ ಹೇಳ್ಕೊಟ್ಟಾರ ರೀ ನಮ್ಗೆ. ಸಂಘ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಲ್ಲ, ಹೆಣ್ಮಕ್ಳು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಇಲ್ಲ ಅಂತ ಎಲ್ಲ ORBIT ಸಂಸ್ಥೆ ಟೀಚರ್ ಬಂದು ನಮಗೆಲ್ಲ ಮಾಹಿತಿ ಕೊಟ್ಟಾರ ರೀ. ಮಾಹಿತಿ ಕೊಟ್ಟಿನ ಕಡೆಂದು ನಾವೆಲ್ಲ ಮುಂದಕ್ಕೆ ವರದಿ ಎಲ್ಲರ ಬಳಿ ಹೋಗಿ ಯಾರ್ಯಾರು ಸರಿ ಹೆಂಗೆ ಹೆಂಗೆ ಮಾತಾಡಬೇಕು ಅಂಬೋದೆಲ್ಲ ನಮಗೆ ಗೊತ್ತಾಗ್ಯದ ರೀ. ಸಂಘ ಅಂಬೋದೇ ಏನು ಅಂತ ಗೊತ್ತಿದ್ದಿಲ್ಲ ರೀ ನಮ್ಗೆ ಮೊದಲು. ಎಲ್ಲ ಟೀಚರ್ ಬಂದು ನಮಗೆ ಈ ರೀತಿ ಮಾಡಿರಿ, ಈ ರೀತಿ ಇಲ್ಲ, ಈ ರೀತಿ ಮಾತಾಡಿರಿ, ಈ ರೀತಿ ಎಲ್ಲ ಹೀಗೆಲ್ಲ ನಡ್ಕೋಬೇಕು ಅಂಥೇಳಿ ಎಲ್ಲ ಹೇಳ್ಕೊಟ್ಟಾರ ರೀ. ಹೇಳ್ಕೊಟ್ಟಿನ್ಕಾಗಿ ಇಷ್ಟು ನಾವು ಮುಂದುವರ್ದಿದ್ದೇವೆ ರೀ. ಯಾರ ಬಳಿ ಹೋದ್ರು ಭೀ ನಾವು ಧೈರ್ಯಲಿಂದ ಮಾತಾಡ್ತೇವೆ ರೀ. ಆಯಿತು, ನಂಗೆ ವಿಶ್ರಮ್ ಕಾರ್ಡ್ ಇದ್ದಿದ್ದಿಲ್ಲ ರೀ. ವಿಶ್ರಮ್ ಕಾರ್ಡ್ ಮಾಡಿಸ್ಕೊಂಡೀನಿ ರೀ. ಎಲ್ಲ ಓಡಾಡಿ ನಾನೇ ಸ್ವಂತ ಓಡಾಡಿ ನಾನೇ ಮಾಡಿಸ್ಕೊಂಡೀನಿ ರೀ. ಆಮ್ಯಾಗ ಲೇಬರ್ ಕಾರ್ಡ್ ಇದ್ದಿಲ್ಲ ರೀ ನಮ್ಮದು. ಲೇಬರ್ ಕಾರ್ಡ್ ಭೀ ನಾನೇ ಓಡಾಡಿ ಆ ಕಡೆ ಎಲ್ಲ ಹೋಗಿ ನಾನೇ ಮಾಡಿಸ್ಕೊಂಡೀನಿ ರೀ ಲೇಬರ್ ಕಾರ್ಡ್ ಭೀ. ಆಮ್ಯಾಗ ಎಲ್ಲ ಆದ್ಮ್ಯಾಗ ನಮ್ಮ ಮನೆಯವ್ರು ಒಂದು ತೀರ್ಕೊಂಡ್ರು ರೀ. ನಮ್ಮ ಮನೆಯವ್ರು ತೀರ್ಕೊಂಡಿದ ಮ್ಯಾಗ ಡೆತ್ ಸರ್ಟಿಫಿಕೇಟ್ ಸಲುವಾಗಿ ಅರ್ಜಿ ಹಾಕಿದೇವೆ ರೀ. ಅರ್ಜಿ ಹಾಕಿದ ಮ್ಯಾಗ ಆಮ್ಯಾಗ ಡೆತ್ ಸರ್ಟಿಫಿಕೇಟ್ ಒಂದು ಬಂದದ ರೀ. ಇದು ಡೆತ್ ಸರ್ಟಿಫಿಕೇಟ್ ಅದ ರೀ. ಮತ್ತು ಆಮೇಲೆ ನಮ್ಮ ಮನೆಯವ್ರು ಒಂದು ತೀರ್ಕೊಂಡಿದ ಮ್ಯಾಗ ಒಂದು ವಿಧವೆ ವೇತನ ಒಂದು ಹಾಕಿದೇವೆ ರೀ. ಅದು ಇನ್ನೂ ಅರ್ಜಿ ಬಂದಿಲ್ಲ ರೀ, ಬರ್ತದೆ ರೀ. ಆಮೇಲೆ ಅಪ್ಲೈ ಮಾಡಿದೇವೆ ರೀ. ಅದ್ರ ಮ್ಯಾಲೆ ಒಂದು 75,000 ರೂಪಾಯಿ ಬಂದವು ರೀ ಲೇಬರ್ ಕಾರ್ಡ್ ಮೇಲೆ ನಮ್ಮ ಮನೆಯವ್ರದ್ದು. ಆಮೇಲೆ ರಾಷ್ಟ್ರೀಯ ಭದ್ರತೆ ಒಂದು ಹಾಕಿದೇವೆ ರೀ. ಅದ್ರದ್ದು ಒಂದು 20,000 ಬಂದಾವೆ ರೀ. ಅದೇ ಅದಾದ್ಮೇಲೆ 2 ವರ್ಷ ಆದ್ಮ್ಯಾಗ ಆಚೆ ಕಡೆ ರೀ ಒಂದು ಅಪ್ಲಿಕೇಶನ್ ಹಾಕಿದೇವೆ ರೀ ಮನೆದು. ಅಪ್ಲಿಕೇಶನ್ ಹಾಕಿದ ಮ್ಯಾಗ ಅದು ಈಗ ಬಂದದ ರೀ. ಈಗ ಬಂದು ಈಗ ಕಟ್ಲತ್ತಿದೇವೆ ರೀ ಮನೆದು. ಎಲ್ಲ ORBIT ಸಂಸ್ಥೆ ಬಂದು ನಮಗೆಲ್ಲ ಇಷ್ಟೆಲ್ಲ ಮಾಡಿಕೊಟ್ಟಾರ ರೀ. ORBIT ಸಂಸ್ಥೆ ಧನ್ಯವಾದ.